ಒಳ್ಳೆ ಗುಣ, ಒಳ್ಳೆ ಲೆಕ್ಕಾಚಾರ ಅಷ್ಟೇ ಸರ್, ಇನ್ನೇನು ಹೇಳಕ್ಕಾಗಲ್ಲ ಸರ್. ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಗುಣ, ಚೆನ್ನಾಗಿರ್ತದೆ ಸರ್. ಅವ್ರು ಇವತ್ತು ಪ್ರಜಾಕೀಯ ಅಂತ ಮಾಡ್ತಿದಾರೆ, ಅದು ಜನಗಳಿಗೋಸ್ಕರ. ಜನ ಎಲ್ಲ ಅರ್ಥ ಮಾಡ್ಕೊಂಡು ಚೆನ್ನಾಗಿದ್ರೆ ಸರ್ ಎಲ್ಲ ಚೆನ್ನಾಗಿರ್ತಾರೆ ಅಷ್ಟೇ ಸರ್. ಯಾವತ್ತು ಅವ್ರ ಫ್ಯಾಮಿಲಿಗಾಗಲಿ, ನಮ್ಮ ಪ್ರಿಯಾಂಕಾ ಅತ್ತಿಗೆಗಾಗಲಿ, ನಮ್ಮ ಉಪ್ಪಿ ಅಣ್ಣಂಗಾಗಲಿ, ನಮ್ಮ ಆಯುಷ್ ಅವ್ರು ಎಲ್ರಿಗೂ ಆಗಲಿ ಸರ್. ಅವ್ರ ಫ್ಯಾನ್ಸ್ ಯಾರು ಅವ್ರೆ ಎಲ್ರಿಗೂ ಸರ್ ಒಳ್ಳೇದಾಗ್ಲಿ ಸರ್.
ಸರ್,
ಫ್ಯಾನ್ಗೋಸ್ಕರ ಸರ್, ನಾವು ಇವತ್ತು
ಇನ್ನೊಂದು ಎಲ್ಲದಕ್ಕೂ ಒಳ್ಳೇದ್ ಹೇಳ್ತೀನಿ. ಪ್ರಜಾಕೀಯ ಬಂದ್ರೆ ಮಾತ್ರನೇ ನಮ್ ದೇಶಕ್ಕೆ ಉದ್ಧಾರ ಆಗುತ್ತೆ. ಪ್ರಜಾಕೀಯ ಬರ್ಬೇಕು, ಎಲ್ಲ ಪ್ರಜಾಕೀಯ ಬರ್ಲೇಬೇಕು. ಪ್ರಜಾಕೀಯ ಬಂದ್ರೆ ನಮ್ ದೇಶ ಹಾಳಾಗೋದು, ಸಾರಿ ಉದ್ಧಾರ ಆಗೋದು.
ಯಾರೇ ಅವ್ರ ಮೈಂಡು ನೀವು ಥಿಂಕ್ ಮಾಡಕ್ಕಲ್ಲ, ಅವ್ರು ಥಿಂಕ್ ಮಾಡಕ್ಕಲ್ಲ. ಅವ್ರು ಯು ಎಲ್ ಏನಾಗುತ್ತೆ
ಪ್ರಜಾಕೀಯ ಬರ್ಬೇಕು, ಪ್ರಜಾಕೀಯ ಬಂದೇ ಬರುತ್ತೆ.
ನಿಮ್ಮೆಲ್ಲ
ಇವತ್ತಿಲ್ಲ ಅಂದ್ರೆ ಇನ್ನು 5 ವರ್ಷ ಆಗ್ಲಿ ಬಂದೇ ಬರುತ್ತೆ ಪ್ರಜಾಕೀಯ.
ಉಪೇಂದ್ರ ಹೇಳಿದಾರೆ, ಇದು ಸೂಪರ್ ಏನ್ ಹೇಳಿದಾರೆ, ಉಪ್ಪಿಟ್ಟುಲ್ ಏನ್ ಹೇಳಿದಾರೆ, ಎಲ್ಲ ಗೊತ್ತಾಗಿದೆ. ಅರ್ಥ ಆಯ್ತಾ? ಒಂದ್ಸಿ ಕೇಳಿ, ಈಗ ಯು ಅಲ್ಲಿ ಏನ್ ಹೇಳ್ತಾರೆ ಅಂತ ನಾವೆಲ್ಲ ಯೋಚನೆ ಮಾಡೋಣ. ನಮ್ಗೆ ಬಿಟ್ಟವ್ರೆ.
ಅದ್ ಹಿಂಗ್ ಕಟ್ ಮಾಡ್ಕೊಬಿಡ್ರಿ.
ಹಾಕಿ ಕೇಳೋ ಪಾಪ.
Super star Uppi Bhaskar.